ನಮಸ್ಕಾರ, ನಾನು ಜಗದೀಶ್ ಮಾತನಾಡ್ತಾ ಇದ್ದೇನೆ. ಖಂಡಿತವಾಗಿಯೂ ಪರಿಸರ ತಾಣದಲ್ಲಿ ಒಂದು ನಿಸರ್ಗದ ತಾಣದಲ್ಲಿ ತಾವು ಏನಾದರೂ ಜೀವನ ಮಾಡಬೇಕು, ಇರಬೇಕು ಅಂತ ಅನಿಸಿದರೆ ಎಷ್ಟು ಖುಷಿ ಆಗ್ತದೆ ಗೊತ್ತುಂಟಾ? ತುಂಬ ಬಿಸಿಲಾಗಿದೆ. ಆ ಬಿಸಿಲಿನ ಆ ಬೇಗವನ್ನು ತಾಳಿ ಮುಂದೆ ನಾವು ಈ ನೆರಳಿಗೆ ಬಂದಾಗ ನಿಜವಾಗಲೂ ಯಾವ ಐಷಾರಾಮಿಯ ಬಂಗಲೆಯಲ್ಲಿ ಕೂಡ ಸಿಗದೇ ಇರುವಂತಹ ತಂಪು ಗಾಳಿ ಇರ್ಬೋದು, ಆ ಒಂದು ನೆರಳು ಇರ್ಬೋದು, ಆ ಒಂದು ಗಾಳಿ ಇರ್ಬೋದು, ಆ ಒಂದು ಪ್ರಕೃತಿಯ ತಾಣವನ್ನು ನೋಡಲಿಕ್ಕೆ ಎರಡು ಕಣ್ಣುಗಳನ್ನು ಸಾಲದು. ಸ್ನೇಹಿತರೆ, ನೀವು ನೋಡ್ತಾ ಇರ್ಬೋದು, ಬಹಳ ಅದ್ಭುತವಾದಂತಹ ಒಂದು ಮರ ಇದೆ. ಈ ನೋಡಿ ಒಮ್ಮೆ, ಎಷ್ಟು ದೊಡ್ಡ ಮರ ಉಂಟು ನೋಡಿ. ವಾವ್, ಒಂದು ಸೂರ್ಯನ ಕಿರಣಗಳು ಸಣ್ಣ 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 ಗೋಚರ ಆಗ್ತಾ ಉಂಟು. ಅಷ್ಟು ಬಿಟ್ಟರೆ ಎಲ್ಲ ತಣ್ಣಗೆ ಇರುವಂಥದ್ದು, ಒಂದು ತಂಪಾಗಿರುವಂಥ ಜಾಗವನ್ನು ನೀವು ನೋಡ್ಬೋದು. ಇದು ಇರುವುದು ನಮ್ಮ ಕೊಪ್ಪಳ ತಾಲೂಕಿನ ಮುನಿರಾಬಾದ್ ಪಂಪಾವನ ನರ್ಸರಿಯಲ್ಲಿ ನೀವು ಬಂದು ನೋಡ್ಬೋದು. ಖಂಡಿತವಾಗಿಯೂ ಒಂದು ದಿನದ ಮಟ್ಟಿಗೆ ಒಂದು ಪ್ರವಾಸ ತಾಣ ಖಂಡಿತ ತಾವು ಮಾಡ್ಬೋದು. ಯಾವುದೇ ಕಾರಣಕ್ಕೂ ಒಂದಿಷ್ಟು ಕೂಡ ಬೇಜಾರಾಗುವುದಿಲ್ಲ, ಅಷ್ಟು ಚೆನ್ನಾಗಿದೆ. ತಮ್ಮ ಮಕ್ಕಳು, ತಮ್ಮ ಫ್ಯಾಮಿಲಿಯವರ ಕಡೆಯಿಂದ ಬಂದು ಇಲ್ಲಿ ಟೈಮ್ ಸ್ಪೆಂಡನ್ನು ಮಾಡಿ ಈ ಒಂದು ಪ್ರಕೃತಿ ತಾಣವನ್ನು ನೀವು ಸವಿಬಹುದು ಸ್ನೇಹಿತರೆ. ಸ್ನೇಹಿತರೆ, ನಿಮ್ಗೆ ಹೇಗೆ ಅನಿಸುತ್ತೆ? ಏನಾದರೂ ವಿಷಯಗಳು, ಮಾಹಿತಿಗಳು, ಜೊತೆಗೆ ಆ ಗಿಡಗಳು ಏನಾದರೂ ಬೇಕಾದಲ್ಲಿ, ಅಲಂಕಾರಿಕ ಗಿಡಗಳು, ಹಣ್ಣಿನ ಗಿಡಗಳು, ಹೂವಿನ ಗಿಡಗಳು ಏನಾದರೂ ಬೇಕಾದಲ್ಲಿ ಖಂಡಿತವಾಗಿಯೂ ನಿಮ್ಮ ಕೈಗಟ್ಟುವ ದರದಲ್ಲಿ ಇದು ಗಿಡಗಳು ದೊರೆಯುತ್ತವೆ ಅನ್ನುವಂಥ ಮಾತನ್ನು ಹೇಳ್ತೇನೆ. ಧನ್ಯವಾದಗಳು ಸ್ನೇಹಿತರೆ.